ಇನ್ನೂ ಇದೆ, ಸಾಕು. ಹಿಂದ್ಗಡೆ ಕಾರ್ ಇದೆ, ಎರಡರಿಂದ ಮೂರೇ ಮೀಟರ್ ಹೋಗ್ಬೇಕು.
ನಾವೇ ಬ್ಲೋ ಹೊಡ್ದು ನಾವೇ ಬ್ಲೋ ಹೊಡೆದು ರೆಡಿ ಮಾಡಿದ್ದೀರಿ ಗೈಸ್. ಏನು ಹಾಕಲ್ವಾ ಮನೆಯಲ್ಲಿ?
ಇಲ್ಲ,
ಹೌದಾ?
ಮನೆ ಹಾಕ್ತೇವೆ, ಆದರೆ ಕಬ್ಬು ಮುಗಿದ ಮೇಲೆ ಆಮೇಲೆ ಹಾಕ್ತೇವೆ.
Hello guys, welcome to B V R vlogs. ನಾನು ನಿಮ್ಮ B V R vlogs twenty nine. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. Happy new year guys. ಈಗ ಟೈಮ್ ಬಂದು ಏಯ್ಟ್ ತರ್ಟಿ ಆಗಿದೆ. ಸ್ನಾನ ಮುಗಿಸ್ಕೊಂಡು ಟಿಫನ್ಗಂತ ಬಂದಿದ್ದೀವಿ. ಟಿಫನ್ ಆದಮೇಲೆ ಏನಾಗುತ್ತೆ ಅಂತ ತೋರಿಸ್ತೀನಿ. ರಾತ್ರಿ ಹೇಳ್ದಂಗೆ ಎಲ್ಲ ನಿಮ್ಮ ಓಲ್ಡ್ ಮೆಮೊರೀಸ್ನ ಮರೆತು ಎಲ್ಲ ನ್ಯೂ ಮೆಮೊರೀಸ್ನ ಸ್ಟಾರ್ಟ್ ಮಾಡಿ ಮತ್ತು ನ್ಯೂ ಲೈಫ್ ಸ್ಟಾರ್ಟ್ ಮಾಡಿ. ಈಗ ಬನ್ನಿ ಟಿಫನ್ ಮಾಡೋಣ. ನಾನು ತೋರಿಸ್ದಂಗೆ ಇದೆ ನಮ್ಮ ಟಿಫನ್ದು. ಫಸ್ಟು ಏನೇನು ಮಾಡಿದ್ದಾರೆ ನೋಡಿಬಿಡೋಣ. ಬ್ರೋ ಏನೇನು ಏನೇನು ಬ್ರೋ?
ಏನೇನು ಅಂದರೆ
ಟೇಸ್ಟ್ ಹೆಂಗಿದೆ?
ದೋಸೆ, ಉಪ್ಪಿಟ್ಟು, ಸ್ವೀಟು.
ಹಾಂ, ಟೇಸ್ಟ್ ಹೆಂಗಿದೆ? ಪರವಾಗಿಲ್ವಾ? ಚೆನ್ನಾಗಿದೆಯಾ? ಬನ್ನಿ ಗೈಸ್, ನಾವು ಬಂದು ಹೋಗ್ಬಿಡೋಣ. ಇದೊಂದು ದೋಸೆ, ಉಪ್ಪಿಟ್ಟು, ಕಚಬತ್. ಇದೇನು ಸಾಂಬಾರು, ಚಟ್ನಿ. ನಾವು ಲೈಟಾಗಿ ತಿನ್ನಬೇಕು ಅಂತ ಇದನ್ನು ಹಾಕೊಂಡು ತಿನ್ನೋಣ ಗೈಸ್. ಬ್ರೆಡ್ ಜಾಮ್ ಎತ್ಕೊಂಡ್ಬಂದಿದ್ದೀನಿ. ರಾತ್ರಿ ತಿಂದಿರೋದೇ ಇನ್ನು ಡಿಜೆಸ್ಟ್ ಮಾಡ್ಕೊಳಕ್ಕಾಗ್ತಿಲ್ಲ. ಈಗ ತಿಂದೆ ಆಮೇಲೆ ಸಿಗ್ತೀನಿ ಗೈಸ್. ಈಗ ಹಾಗೆ ಒಂದು ವಿಡಿಯೋ, ಈ ನೇಚರ್ ಮಧ್ಯೆ ಒಂದು ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಶೂಸು ರೆಡಿ ಆಗಿಬಿಟ್ಟು ಹೋಗ್ತಿದ್ದೀನಿ. ವಿಡಿಯೋ ಮಾಡಿಬಿಟ್ಟು ಏನಾಗುತ್ತೋ ಆಮೇಲೆ ಹೇಳ್ತೀನಿ ಗೈಸ್. ಟೈಮ್ ಬಂದು ಟೆನ್ ಟೆನ್ ಆಯಿತು. ಸ್ವಲ್ಪ ಎಲ್ಲ ಪ್ಯಾಕ್ ಮಾಡ್ಕೊಂಡು ಚೆಕ್ಔಟ್ ಆಗೋ ಟೈಮ್ ಬಂದೇ ಬಿಡ್ತು. ಚೆಕ್ಔಟ್ ಆಗೋಣ ಬನ್ನಿ, ಮುಂದೆ ಏನಾಗ್ತದ ಆಮೇಲೆ ತೋರಿಸ್ತೀನಿ. ಈಗ ರೂಮ್ ಚೆಕ್ಔಟ್ ಆಗಿದೆ ಗೈಸ್, ನೋಡ್ಕೊಂಬಿಡಿ. ಗ್ರೀನ್ಲ್ಯಾಂಡ್ ರಿಸೆಪ್ಷನ್. ಯಾರಾದರೂ ಬರಬೇಕಿದ್ರೆ ಬುಕ್ ಮಾಡ್ಕೊಂಬಂಬಿಡಿ ಗೈಸ್. ಓಕೆ ಗೈಸ್, ಬಾಯ್, ಸಿಗ್ತೀನಿ ಹೋಗ್ತಾ ಹೋಗ್ತಾ. Bro bye bro, bye bro,
Bye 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 bro, have a safe journey, take care bro, take care.
bye, thank you thank you. ಹಿಂಗೆ ಸಪೋರ್ಟ್ ಮಾಡ್ತೀರಿ.
Support ಮಾಡಮ್ bro, all the best. Full ಕಡೆ ಅವ್ರ ಕಡೆ ಫುಲ್ ಕಟ್ ಹೊಡೀರಿ, ಹೊಡೀರಿ, ಬರ್ತದೆ ಹೊಡೀರಿ, ಫುಲ್ ಹೊಡೀರಿ, ಫುಲ್ ಹೊಡೀರಿ, ಬರ್ರಿ, ಇನ್ನೂ ಬರ್ರಿ, ಇನ್ನೂ ಇದೆ, ಇನ್ನೂ ಇದೆ, ಇನ್ನೂ ಇದೆ, ಸಾಕು. ಹಿಂದ್ಗಡೆ ಕಾರ್ ಇದೆ, ಎರಡರಿಂದ ಮೂರೇ ಮೀಟರ್ ಹೋಗ್ಬೇಕು.
ಯಾವ ಗೇರ್ ಬ್ರೋ?
ಹಾಂ, ಈಗ ರಿವರ್ಸ್ ಗೇರ್ ಹಾಕ್ಬೇಕು.
ಯಾವ ಗೇರ್ ಹಾಕೊಬೇಕು?
ಬರ್ಲಿ ಬರ್ಲಿ, ಇನ್ನೂ ಬರ್ಲಿ, ಹೋಗ್ಲಿ, ಇನ್ನೂ ಇನ್ನೂ ಹೋಗ್ಲಿ ಹೋಗ್ಲಿ. ಹಾ ಸಾಕು ಸಾಕು ಸಾಕು. ಕಾರ್ ಐತಿ ಹಿಂದ್ಗಡೆ, ಈಗ ನಿಂತಾಗ.
ಇವಾಗ ಯಾವ ಗೇರು?
ಈಗ front gear, front gear, first gear.
front ಗೇರಾ?
ಹೊಡೀರಿ ಹೊಡೀರಿ, ಇನ್ನೂ ಹೊಡೀರಿ, ಐತೆ ಫುಲ್ ಬರ್ಲಿ ಗಾಡಿ, ಬರ್ಲಿ, ಇನ್ನೂ ಬರ್ಲಿ, ಇನ್ನೂ ಬರ್ಲಿ, ಬರ್ಲಿ ಬರ್ಲಿ.
ಹಾ ಹಾ ನೀವು ಹಿಂದೆ ನೋಡ್ಕೊಳ್ಳಿ, ಹಿಂದೆ ಹಿಂದೆ ನೋಡ್ಕೊಳ್ಳಿ, ಹಿಂದೆ ನೋಡಿ.
ಹ್ಯಾಂಡ್ಲ್ ಈಗ ಸ್ಟ್ರೈಟ್ ಮಾಡ್ಕೊಂಡು ರಿವರ್ಸ್ ಹೊಡಿ. ಈಗ ಯಾವ್ದು ಕಾರ್ ಇಲ್ಲ ಹಿಂದ್ಗಡೆ, ಫುಲ್ ಸ್ಟ್ರೈಟ್ ಹೊಡಿಬೇಕು. ಹೊಡೀರಿ ಹೊಡೀರಿ, ಸ್ಟ್ರೈಟ್ ಮಾಡಿ, ಹ್ಯಾಂಡ್ಲ್ ಸ್ಟ್ರೈಟ್ ಮಾಡ್ಕೊಳ್ಳಿ, ಹ್ಯಾಂಡ್ಲ್ ಸ್ಟ್ರೈಟ್ ಮಾಡ್ಕೊಳ್ಳಿ, ಹಂಗೆ ರಿವರ್ಸಿಂಗ್ ಹ್ಯಾಂಡ್ಲ್ ಸ್ಟ್ರೈಟ್ ಗಾಡಿ ಐತೆ.
ಗೈಸ್, ಒಂದ್ ಕಾರ್ ರಿವರ್ಸ್ ಹೊಡೆಯಕ್ಕೆ ಎಷ್ಟು ಜನ ಗೈಡ್?
ಹೊಡಿ ಹೊಡಿ, ಇನ್ನೂ ಹೊಡಿ, ಇನ್ನೂ ಹೊಡಿ ಬ್ರೋ, ಇನ್ನೂ ಹೊಡಿ. ಫುಲ್ ಸ್ಕೂಟಿ ಹತ್ರ ಹೊಡಿಬೇಕು,
ನೀವು ಗೈಡ್ ಅಲ್ವಾ?
ಫುಲ್ ಸ್ಕೂಟಿ ಹತ್ರ ಹೊಡಿ ಬ್ರೋ, ಫುಲ್ ಸ್ಕೂಟಿ ಹತ್ರ ಹೊಡಿ. ಆರಕ್ಕೆ ಹಾ.
ಎಲ್ಲಿ ಗೈಸ್? ಒಂದು ಎರಡು ಒಂದು ಎರಡು ಮೂರು ನಾಲ್ಕು, ಆ ಒಂದು ಆ ಎರಡು ಆ ಮೂರು. Bye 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 bro. ಅಲ್ಲ ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗಲು ಬಾಳಲಿ, ಬಯಸಿದ್ದೆಲ್ಲ ಸಿಗಲು ಬಾಳಲಿ, ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ. ಗೈಸ್, ಈಗ ಗಣೇಶ್ ಗುಡಿ ರಿವರ್ ರಾಫ್ಟಿಂಗ್ ಹತ್ರ ಬಂದಿದ್ದೀವಿ. ವಾಟರ್ ಗೇಮ್ಸ್ ಅಂದರೆ ನಾವು ರೆಸಾರ್ಟ್ ಬುಕ್ ಮಾಡಿದ್ರಲ್ಲ, ಅಲ್ಲಿಂದ ಅವರು ಒಂದು ಟೂ ಆರ್ ತ್ರೀ ಹಾಂ ನ್ಯೂ ಇಯರ್ ಇರೋದ್ರಿಂದ ಟೂ ಕೊಟ್ಟಿದ್ದಾರೆ. ಈಗ ಅದು ಮುಗಿಸ್ಕೊಂಡು ನಾವು ರಿವರ್ ರಾಫ್ಟಿಂಗ್ ಮಾಡ್ತೀವಿ. ಬನ್ನಿ ತೋರಿಸ್ತೀನಿ ಗೈಸ್. ವಾಟ್ರ್ ತುಂಬ ಇದೆ ಅಂತೆ, ಪ್ರೆಷರು ತುಂಬ ಜಾಸ್ತಿ ಕಾಣಿಸ್ತಿದೆ. ಬನ್ನಿ ನೋಡೋಣ. ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತೈತೆ ನನಗೆ, ಫಸ್ಟ್ ಟೈಮ್ ಅಲ್ವಾ. ನೋಡಿ ಗೈಸ್, ಕಾಣಿಸ್ತಿದ್ಯಾ ಎಷ್ಟು ಫೋರ್ಸ್ ಆಗಿದೆ ವಾಟ್ರು ಪ್ರೆಷರು ಅಂತ. ಆದ್ರೆ ಕ್ಯೂರಿಯಾಸಿಟಿ ಜಾಸ್ತಿ ಇದೆ, ಮಾಡಲೇಬೇಕು. ಅಷ್ಟು ದೂರಿಂದ ಬಂದಿದ್ದೀವಿ, ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ಸ್ ತಮಾಷೆ ಅಲ್ವಾ. ಮಾಡೋಣ ಬನ್ನಿ. ಎಲ್ಲಿರೋದು ಗೈಸ್? ನಮ್ಮ ರೆಸಾರ್ಟಿಂದ ಎರಡು ಕೊಟ್ಟಿದ್ದಾರೆ. ಇಲ್ಲಿ ಮೇಲೆ ಎರಡು ಟಿಕ್ ಹಾಕಿದ್ದಾರೆ ಅಲ್ವಾ, ಅವೆರಡು ಕೊಟ್ಟಿದ್ದಾರೆ. ಬನ್ನಿ ಅವೆರಡು ಮಾಡೋಣ. ಇಲ್ಲೊಂದು ಇದು ತೋರಿಸ್ತೀನಿ ಬನ್ನಿ. B B B R R ಅಂತ ಇದೆ ಅಲ್ಲಿ, ಸೆಂಟ್ರಲ್ ವಿ ಹಾಕೊಂಬಿಡಿ, ಬಿ we are ಇದೆ ಗೈಸ್. ನಾವು ಹೋಗ್ಬೇಕಿರೋ ರೆಸಾರ್ಟ್ ಇದು ವಾಟರ್ ಆಕ್ಟಿವಿಟೀಸ್.
ಇಲ್ಲೊಂದು ರಿಸಿಪ್ಟ್ ಬರ್ಕೊಡ್ತಾರೆ, ಆ ರಿಸಿಪ್ಟ್ ಎತ್ಕೊಂಡೋಗಿ ಮುಂದೆ ಕೊಡಬೇಕು. ಎಲ್ಲಿ ಕೊಡಬೇಕು ಅಂತಲೂ ತೋರಿಸ್ತೀನಿ ಬನ್ನಿ ಗೈಸ್. ನೋಡಿ ಇವಾಗ ಇವಾಗ ತೋರಿಸ್ತೀನಿ ನೋಡಿ. ನೆಕ್ಸ್ಟು ನನ್ನ ಫ್ರೆಂಡ್ಸು ಯಾರು ಈ ವಿಡಿಯೋ ನೋಡ್ತಿದ್ದೀರಾ, ನೆಕ್ಸ್ಟು ಪ್ಲ್ಯಾನ್ ಮಾಡಿ ಗೈಸ್, ಬರೋಣ. ಒಳ್ಳೆ ಎಂಜಾಯ್ ಮಾಡ್ಬೋದು. ಫ್ರೆಂಡ್ಸ್ ಬರಬೇಕು, ಫ್ರೆಂಡ್ಸ್ ಜೊತೆ ಬಂದರೆ ಫುಲ್ಲು ಎಂಜಾಯ್ ಮಾಡ್ಬೋದು. ಇಲ್ಲಿ ಫ್ರೆಂಡ್ಸ್ ಜೊತೆ ಬರೋಣ ಬನ್ನಿ, ಇವಾಗ ನೋಡಿಸ್ತೀನಿ. ಚಳಿಗೆ ಜಾಕೆಟ್ ಹಾಕೊಳ್ಳಿ ಅಂತ ಹೇಳಿದ್ದಾರೆ. ಜಾಕೆಟ್ ಜಾಕೆಟ್ ಇಲ್ಲಿ ವಿಡಿಯೋ ಮಾಡೋಕ್ಕೆ ಬೇರೆ ಪ್ರೈಸ್ ಇದೆ ಗೈಸ್. ವಿಡಿಯೋ ಮಾಡ್ಕೊಡ್ಬೇಕು ಅಂದರೆ ಬೇರೆ ಪ್ರೈಸ್ ಇದೆ ರಿವರ್ ರಾಫ್ಟಿಂಗಲ್ಲಿ. ಅವ್ರು ಗೋಪುರದಲ್ಲಿ ಮಾಡ್ತಾರೆ ಗೈಸ್. ನೋಡ ಅಲ್ಲಿ ಒಬ್ರು ಹಾಕೊಂಡಿದ್ದಾರೆ ನೋಡಿ, ಏನೋ ಏನಂದ್ರಲ್ಲೋ ಇನ್ಕಮ್ ಮಾಡ್ತಾರೆ ಗೈಸ್. ಬನ್ನಿ ಆಮೇಲೆ ಸಿಗ್ತೀನಿ. ಹಾ ಗೈಸ್, ನಾವೇ ಬ್ಲೋ ಹೊಡ್ದು ನಾವೇ ಬ್ಲೋ ಹೊಡೆದು ರೆಡಿ ಮಾಡಿದ್ದೀರಿ ಗೈಸ್. ಅದ್ರಲ್ಲಿ ಬ್ಲೋ ಇರಿಲ್ಲ, ಬ್ಲೋ ಹೊಡೆದು ರೆಡಿ ಮಾಡಿದ್ದೀವಿ ಗೈಸ್. ಓಕೆ, ಕಾನ್ಫಿಡೆನ್ಸ್ ಅಂತೂ ಇಲ್ಲ ಅದ್ರಲ್ಲಿ ಬ್ಲೋ ಇರುತ್ತೆ ಅಂತ. ಅವರೇನೋ ನಾನೇ ಸಾಕ್ಷಿ, ಏನು ನಿಮ್ಗೇನೋ ಅದೇ ನಾನೇ ಇಡ್ತೀನಿ ಅಂತೇನೋ ಹೇಳ್ಬಿಟ್ಟಿದ್ರು ಗೈಡು. ನೋಡಿ ನಮ್ಮ ಅಣ್ಣಗೆ ಬೇರೆ ಮದ್ವೆ ಆಗಿಲ್ಲ, ಆಸೆಗಳು ಜಾಸ್ತಿ ಇದೆ. ಅದಕ್ಕ ನಾವು ಯೂಟ್ಯೂಬರ್ನ ಕರ್ಕೊಂಡ್ ಬಂದಿದ್ದೀವಿ, ಅವ್ರನ್ನ ಸೇಫಾಗಿ ಕರ್ಕೊಂಡೋಗಿ ಅಂತ ಕಹಾನಿ ಹೇಳ್ತಾವ್ರೆ. ಬೋಟ್ ಚೇಂಜ್ ಮಾಡಿದ್ದಾರೆ ಗೈಸ್. ಇದು ಇದು ರೆಡ್ ಕಲರ್. ಲೆವೆನ್ ಮೆಂಬರ್ಸ್ ಹಾಕೊಂಡು ಹೋಗ್ತಿದ್ದಾರೆ, ಬಟ್ ಗೊತ್ತಿಲ್ಲ. ರೆಡಿಯಾಗಿ ಕುತ್ಕೊಂಡಿದ್ದೀವಿ ಗೈಸ್, ರೆಡಿ ಆಗಿದ್ದೀವಿ. ಬನ್ನಿ ಹೋಗೋಣ, ತೋರಿಸ್ತೀನಿ ಗೈಸ್. ಇದ್ರ ಒಳಗಡೆ ಕರ್ಕೊಂಡು ಹೋಗ್ತಾರೆ ಗೈಸ್. ಪಾರ ಮಾಡ ಬೈತಾನು ವಿಡಿಯೋ ಮಾಡತ್ತಿ ಗೈಸ್. ಒಂದ್ ರೌಂಡ್ ಸುಮ್ನೆ ಕರ್ಕೊಂಡೋಗ್ ಸುಮ್ನೆ ಕರ್ಕೊಂಡ್ರು. Worthless, no use guys, no use. ಇವಾಗ ರಿವರ್ ರಾಫ್ಟಿಂಗ್ ಮಾಡೋಣ ಬನ್ನಿ. ಕಯಾಕಿಂಗ್ ಹೇಳಿದ್ದಾರೆ, ಬಟ್ ಇರೋದೇ ಅಲ್ಲಿ ಮೂರು ಬೋಟು, ಅದ್ರಲ್ಲಿ ಎಷ್ಟು ಜನ ಅಂತ ಕರ್ಕೊಂಡು ಹೋಗ್ತಾರೆ, ಅಲ್ಲೇ ಜಾಸ್ತಿ ಜನ ಅವ್ರೆ. ಈಗ ರಿವರ್ ರಾಫ್ಟಿಂಗ್ ಮಾಡ್ಬೇಡ ಬನ್ನಿ. ಬೋಟಿಂಗ್ ಮುಗೀತು, ರಿವರ್ ರಾಫ್ಟಿಂಗ್ ಮಾಡಬೇಕು. ಟಿಕೆಟ್ ತಗೊಂಡಿದ್ದೀವಿ, per person six hundred rupees, ಮತ್ತು ವಿಡಿಯೋ ಟೂ ಹಂಡ್ರೆಡ್ ರುಪೀಸ್ ಕೊಡಬೇಕು ವಿಡಿಯೋ ಬೇಕಾದರೆ. ಈಗ ಕಾರ್ ಎತ್ಕೊಂಡು ಅಲ್ಲಿಗೆ ಹೋಗ್ಬೇಕು ಬನ್ನಿ. ಹತ್ರ ಬಂದಿದ್ದೀನಿ, ಕಾರ್ ಎತ್ಕೊಂಡು ಅಲ್ಲಿಗೆ ಹೋಗೋಣ ಬನ್ನಿ.
ಗೈಸ್, ಫುಲ್ಲು ಟ್ರಾಫಿಕ್ ಇದೆ, ಆಮೇಲೆ ಸಿಗ್ತೀನಿ ರೀ ಗೈಸ್.
ಹೋದವರು ಮುಂದ್ಗಡೆ ನೋಡ್ತಾ ಇರಿ, ರೈಟ್ ಸೈಡ್.
ಗೈಸ್, ಎಲ್ಲ ರಿವರ್ ರಾಫ್ಟಿಂಗು ಎಲ್ಲ ಮುಗಿಸ್ಕೊಂಡು ಈಗ ಬಂದಿದ್ದೀವಿ. ಅಂದರೆ ದಂಡೇಲಿ ಸಿಟಿ ಇದೆಯಲ್ವಾ, ಅಲ್ಲಿಗೆ ಬಂದಿದ್ದೀವಿ. ಊಟ ಬೇಕಿತ್ತು, ಅದಕ್ಕೋಸ್ಕರ ಊಟ ತಿಂತಿದ್ದೀವಿ. ನಾನು ರಿವರ್ ರಾಫ್ಟಿಂಗ್ ಎಲ್ಲ ಅದು ಒಂದು ಫೋಟೋ ಆರ್ ವಿಡಿಯೋ ಏನೋ ಒಂದು ಕ್ಲಿಪ್ ಹಾಕಿರ್ತೀನಿ, ದಾಂಡೇಲಿ ಹೆಂಗಿದೆ ಅಂತ, ಏನಕ್ಕೆ ಬರ್ತಾರೆ ಜನ ಅಂತ. ಸರಿ ಗೈಸ್, ಹೋಗ್ತಾ ಹೋಗ್ತಾ ಸಿಗ್ತೀನಿ. ಇನ್ನೇನಾದರೂ ಹೇಳ್ಬೇಕಂದ್ರೆ ಹೇಳ್ತೀನಿ, ಇಲ್ಲಾಂದರೆ ಬೆಂಗಳೂರು ಕಡೆ ಹೋಗಿ ಸಿಗ್ತೀನಿ ಗೈಸ್. ಇಲ್ಲೊಂದು ಹೋಟ್ಲಿಗೆ ಬಂದಿದ್ವಿ. ಇದು ಡೈಲಿ ಬರುತ್ತಂತೆ, ಏನಾದರೂ ಕೊಟ್ಟರೆ ಮಾತ್ರ ಹೋಗೋದಂತೆ. ನೋಡಿ, ಅಣ್ಣ ಚಪಾತಿ ರೆಡಿ ಮಾಡ್ತಿದ್ದಾರೆ.
ಕೊಡಿ ಕೊಡಿ. ಗರಂ ಬಿಸಿ.
ಕೊಟ್ಟರೆ ಮಾತ್ರ ಅಂತೆ ಗೈಸ್ ಹೋಗೋದು, ಇಲ್ಲಾಂದರೆ ಹೋಗಲ್ವಂತೆ. ನೋಡಿ, ಅದು ಕೊಡಿ ಕೊಡಿ ಅಂತ ಕೇಳ್ತಿದೆ, ಅದ್ರ ಎಕ್ಸ್ಪ್ರೆಷನ್ ನೋಡಿ. ಕೊಡಿ ಸರ್.
ಬಿಸಿ. ಇಲ್ಲೇ ಇರುತ್ತೆ ತಿನ್ನು ಮಟ್ಟ. ಸರಿ, ನಮ್ ಸೈಡ್ ಸ್ವಲ್ಪ ಕಷ್ಟನಾ?
ಚಪಾತಿ ತಿಂತು ಹೋಗ್ತಿದೆ. ಡೈಲಿ Daily ಬರುತ್ತಾ?
Daily same time.
ಇದೇ ಟೈಮ್ಗೆ ಬರುತ್ತಾ? Okay okay guys, okay, thank you guys. ಒಂದು ಕಿಲೋಮೀಟ್ರಿಂದ ಐತೆ ಗೈಸ್, ಒಂದು ಕಿಲೋಮೀಟ್ರಿಂದ. ನೋಡಿ ನೋಡಿ ಎಷ್ಟವೆ ನೋಡಿ ಗೈಸ್, ಒಂದು ಕಿಲೋಮೀಟರ್. ಅಯ್ಯೋ ನಿಮ್ಮ ಹತ್ರ ಇವು ಎಮ್ಮೆಗಳು
ಮುನ್ನೂರ ಐವತ್ತು ಇರ್ಬೋದು, ನೂರ ಐವತ್ತು.
ಮುನ್ನೂರ ನೂರ ಐವತ್ತವಾ?
ಒಬ್ಬರೇ ಮೇಂಟೈನ್ ಮಾಡಿ.
ಒಬ್ಬರೇ ಮೇಂಟೈನ್ ಮಾಡ್ತೀರಾ?
ಮತ್ತಿಬ್ರು ಅದಾರ ಹಿಂದೆ.
ಮೂವರೇ ಮೇಂಟೈನ್ ಮಾಡ್ತಿದ್ದೀರಾ?
ಹಾಂ, ಮೂರು ಮೂರು.
ಮೇವು ಎಲ್ಲ ಅದಕ್ಕೆ
ಏ ಜಂಗಲ್ ಮ್ಯಾಗ ಇರೋದ್ರೆ ಕಬ್ಬಿನಾಗ ಹೋಗ್ತೀವಿ.
ಮನೇಲಿ ಏನು ಹಾಕಲ್ವಾ?
ಮನೇಲಿ ಏನಿಲ್ಲ.
ಏನು ಹಾಕ ಏನು ಹಾಕಲ್ವಾ ಮನೆಯಲ್ಲಿ?
ಇಲ್ಲ ಇಲ್ಲ,
ಹೌದಾ?
ಮನೆ ಹಾಕ್ತೇವೆ, ಆದರೆ ಕಬ್ಬು ಮುಗಿದ ಮೇಲೆ ಆಮೇಲೆ ಹಾಕ್ತೇವೆ. ಒಣ ಹುಲ್ಲು ಆಮೇಲೆ ಹಾಕ್ತೇವೆ.
ಹಾಂ,
ಆದರೆ ಈಗ ಹಾಂ
ಎಷ್ಟು ಕೊಡುತ್ತೆ ಹಾಲು? ಒಂದು ಟೈಮ್ ಎಷ್ಟು ಕೊಡುತ್ತೆ ಹಾಲು?
ಹಾಲು ಎಷ್ಟು ಕೊಡುತ್ತೆ?
ಹಾಲೇನಿಲ್ಲ.
ಇನ್ನೂ ಇಲ್ವಾ?
ಏ ಹತ್ತು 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 ಇಪ್ಪತ್ತು ಲೀಟ್ರ್ ಇದು ಇರ್ಬೋದು.
ನೀವೇನು ಹಾಂ ಅಷ್ಟೇನಾ? ನೂರೈವತ್ತು ಎಮ್ಮೆಗೆ?
ಹಾಂ, ಮೇವು ಇಲ್ಲಲ್ಲ, ಅದ್ರ ಸಲುವಾಗಿ.
ಹಾಂ, ಹೌದಾ? Okay okay.
Juice ಕುಡಿತೀರಾ? ತಗೊಳ್ಳಿ.
ರೋಡಲ್ಲಿ ಸ್ವಲ್ಪ ಹುಷಾರು ಕರ್ಕೊಂಡೋಗಿ.
ಹಾಂ, ಆಯಿತು.
ಅಲ್ಲಿ ಊಟ ತಿನ್ಕೊಂಡು ಈಗ ಹೆಬ್ಬೂಳು ಅನ್ನೋ ಟೋಲ್ ಪ್ಲಾಜಾ ಹತ್ರ ಕಾರ್ ಹಾಕ್ಕೊಂಡು ಒಂದು ಕಾಫಿ ಕುಡ್ದಿದ್ದೀವಿ. ನಿದ್ದೆ ಬರ್ತಿತ್ತು, ಅದಕ್ಕೋಸ್ಕರ. ಗೈಸ್, ಇಷ್ಟೊತ್ತು ಲಾಗ್ ಯಾಕೆ ಮಾಡಿಲ್ಲ ಅಂದರೆ ಫುಲ್ಲು ಫ್ಲ್ಯಾಟ್ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ಮಾಡಿಲ್ಲ. ಈಗ ಹೋಗ್ತಾ ತೋರ್ಸೋಣ, ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ತೋರಿಸ್ತೀನಿ ಗೈಸ್. ಬೆಂಗ್ಳೂರ್ಗೆ ಹೋಗಿ ಲಾಗಿನ್ ಮಾಡ್ತೀನಿ ಗೈಸ್. ಎಂಜಾಯ್. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಬೇಕು ಗೈಸ್. ಆ ಟೋಲ್ ಹತ್ರ ಕಾರ್ ಓಡ್ಸೋದು ಬಂದೆ. ಇಲ್ಲೊಂದು ಟೋಲ್ ಇದೆ, ಆ ಟೋಲ್ ಕಾಣಿಸ್ತಿಲ್ಲ. ನಿದ್ದೆ ಬರ್ತೈತೆ, ಹೆವಿ ಬರ್ತೈತೆ, ಅದಕ್ಕೆ ಓಡ್ಸೋದು ಬೇಡ ಅಂತ ಶಿಫ್ಟ್ ಚೇಂಜ್ ಮಾಡ್ತಿದ್ದೀನಿ ಗೈಸ್. ಗೈಸ್, ಇಲ್ಲಿ ಲಾಗ್ ಎಂಡ್ ಮಾಡೋಣ ಅಂತ ಇದ್ದೀನಿ. ನೋಡಿ, ಯಾವುದು ಅಂತ ಕಾಣಿಸ್ತಿಲ್ಲ. Welcome to ಗುಳಿಲು. ಅದು ಕಾಣ್ ನಿಮ್ಗೆ ಹೆಂಗೆ ಕಾಣಿಸ್ತಿದ್ಯಾ? ನನಗೂ ಹಂಗೆ ಕಾಣಿಸ್ತಿದೆ. ಗುಯಿಲಾಲು ಟೋಲ್ ಪ್ಲಾಜಾ. ಇಲ್ಲಿ ಬಂದು ನಿಲ್ಸಿದ್ದೀನಿ ಗೈಸ್. ಇಲ್ಲಿ ಲಾಗ್ ಎಂಡ್ ಮಾಡೋಣ ಅಂತ ಇದ್ದೀನಿ. ನಿದ್ದೆ ಹೆವಿ ಬರ್ತೈತೆ ಗೈಸ್, ಯಾಕಂತ ಗೊತ್ತಾಗ್ತಾ ಇಲ್ಲ. ಹೆವಿ ನಿಜ. ಈಗ ಒಂದು ಸೆಕೆಂಡಲ್ಲಿ ಸ್ವಲ್ಪ ಹೆಂಗಿತ್ತು ಗೊತ್ತಾ ಗೈಸ್, ನಿದ್ದೆ ಹೆವಿ ಬರ್ತೈತೆ. ಇಲ್ಲಿಗೆ ನಾನು ಲಾಗ್ ಎಂಡ್ ಮಾಡ್ತೀನಿ guys. Thank you for watching. Subscribe ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಇನ್ಸ್ಟಾ ಪೇಜ್ ಇದೆ ಬಿ we are vlogs ಅಂತ, ಫಾಲೋ ಮಾಡಿ. ಓಕೆ ಗೈಸ್, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಫಾಲೋ ಮಾಡಿ. ನನ್ನ ಕಾಮೆಂಟ್ ಏನಿದ್ರು ತಪ್ಪಿದ್ರೆ ಏನಾದರೂ ತಪ್ಪಿದ್ರೆ ಕಮೆಂಟ್ ಮಾಡಿ. ನಿಮಗೆ ಯಾವ ಥರ ಕಂಟೆಂಟ್ ಬೇಕು ಅಂತ ಕಮೆಂಟ್ ಮಾಡಿ. ಓಕೆ ಗೈಸ್, ಇಲ್ಲಿಗೆ once again happy new year, happy new year, happy new year. Bye, see you all.